ನಾಳೆ ಮಂತ್ರಿ ಬರಲಿ.
ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ನಾನೂರ ಇಪ್ಪತ್ತು ಮಾನ್ಯ ಸಂಗೋಪನಾ ಮತ್ತು ರೇಷ್ಮೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಉತ್ತರ ಒದಗಿಸಿದ್ದೇನೆ ಅಧ್ಯಕ್ಷ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರೆ. ಈಗಾಗಲೇ ಹಣಕಾಸಿನ ಇಲಾಖೆಯವರಿಗೂ ಕೂಡ ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡಲಿಕ್ಕೆ ಆದೇಶ ಕೂಡ ಮಾಡಿದ್ದಾರೆ. ಇವರು ಇಲಾಖೆಯಿಂದ ಪ್ರಸ್ತಾವನೆಯನ್ನು ಕಳಿಸ್ಕೊಂಡು ಬೇಗನೆ ಅದನ್ನು ಹಣ ತರಿಸ್ಕೊಂಡು ಟೆಂಡರ್ ಕರೆದು ಅದನ್ನು ಕಾರ್ಯ ಪ್ರಾರಂಭ ಮಾಡಬೇಕು, ನಂಬರ್ ಒನ್. ನಂಬರ್ ಟು ಅಧ್ಯಕ್ಷರೇ, ಆ ವೆಟರ್ನರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡುವ ಮುಂದೆ ಕೇಂದ್ರ ಸರ್ಕಾರ ನಮಗೆ ಒಪ್ಪಿಗೆ ಕೊಡುವಾಗ ಒಂದು ಕರಾರುವತ್ತಾಗಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಏನು ಸೆಕೆಂಡ್ ಪೇಜ್ದಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದೇನಿದೆಯೋ ಅಡ್ಮಿಷನ್ ಆದಾಗ ಅವಾಗ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಭರ್ತಿ ಮಾಡಬೇಕಾಗಿದ್ದು ಪೆಂಡಿಂಗ್ ಇದೆ. ಹಣಕಾಸಿನ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಅವತ್ತೊಂದು ಮುಚ್ಚಳಿಕೆಯನ್ನು ಕೊಟ್ಟಿದ್ದಾರೆ. ಆರು ತಿಂಗಳ ಒಳಗಾಗಿ ಇದನ್ನು ನಾವು ರಿಕ್ರೂಟ್ಮೆಂಟ್ ಪೂರ್ಣ ಮಾಡ್ತೀವಿ ಅಂತೇಳಿ. ಆ ಪೂರ್ಣ ಮಾಡ್ತಕ್ಕಂಥದ್ದು ವಿಳಂಬ ಆಗಿದೆ. ಅದನ್ನು ತಕ್ಷಣ ಹಣಕಾಸಿನ ಇಲಾಖೆಯವ್ರ ಜೊತೆಗೆ ಮಾತನಾಡಿಕೊಂಡು ಅದನ್ನು ರಿಕ್ರೂಟ್ಮೆಂಟ್ ಫೈನಲ್ ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ನಾನು ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ.
ಅಧ್ಯಕ್ಷರೇ, ಮಾನ್ಯ ಸದಸ್ಯ ಏನು ಕೇಳಿದ್ದಾರೆ, ಸೆಕೆಂಡ್ ಫೇಸ್ ವರ್ಕ್ ಏನೇನು ಆಗಬೇಕಾಗಿದೆ ಅದೆಲ್ಲ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ.
ಅದು ರೆನ್ಯುವಲ್ ಆದ ನಂತರ ಮತ್ತು ಪಾಲಿಂಗ್
ಹಣಕಾಸು ಇಲಾಖೆಯವರು ಹಣ ಬಿಡುಗಡೆ ಮಾಡಿದ ತಕ್ಷಣ ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ.
ಮತ್ತೆ ಪಾಲಿಂಗ್.
ಮತ್ತು ಈಗ ಮೊದಲನೇ ವರ್ಷದ ಆಗಿದೆ, ಈಗ ಎರಡನೇ ವರ್ಷ ವಿದ್ಯಾರ್ಥಿಗಳಿಗೂ ತೊಂದರೆ ಆಗಲ್ಲ. ಆದರೆ ಮೂರನೇ ವರ್ಷ ವಿದ್ಯಾರ್ಥಿಗಳಿಗೆ ನಾವೆಲ್ಲ ವ್ಯವಸ್ಥೆಗಳು ಮಾಡಬೇಕಾಗತ್ತೆ. ಅದನ್ನು ತಕ್ಷಣದಲ್ಲೇ ಪ್ರಾರಂಭ ಮಾಡ್ತೀವಿ ಅದನ್ನೆಲ್ಲ. ಮತ್ತು ಈ ನಮ್ಮ ಅದನ್ನ ಇರ್ತಕ್ಕಂಥ ಅಲ್ಲಿ ಎಂಪ್ಲಾಯೀಸ್ ಎಲ್ಲ ಫಿಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ನಾವು ನಾವು ಆರ್ಥಿಕ ಇಲಾಖೆಯವ್ರಿಗೆ ಮಾತಾಡಿದ್ದೀವಿ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಈಗ ನಮ್ಮ ಈ ರಿಸರ್ವೇಷನ್ದೇನೋ ಗಲಾಟೆ ನಡೀತಾ ಇದೆಯಲ್ಲ, ಅದಾದ ತಕ್ಷಣ ಮಾಡಿಕೊಡ್ತೀವಿ ಅಂತ ಹೇಳಿದರೆ ಅದಾದ ತಕ್ಷಣ ಫಿಲಪ್ ಮಾಡ್ತಾ ಇದ್ದಾರೆ.
ಓಕೆ. ಸಿಮೆಂಟ್ ಮಂಜು.
ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಮುನ್ನೂರ.